ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಪ್ರೋಮೋ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದೃಷ್ಟಿ ಎಲ್ಲ ಕಡೆ ಹೋಗಿ ಸುತ್ತಾಡಿ ನೋಡ್ಕೊಂಡು ಬರ್ತೀನಿ ರೀ ಅಂತ ಹೇಳ್ಬಿಟ್ಟು ಹೊರಡ್ತಾಳೆ. ಬೇಡ ದೃಷ್ಟಿ, ಹೋಗಬೇಡ ಎಲ್ಲಿಗೂ ಅಂತ ದತ್ತ ಎಷ್ಟೇ ಹೇಳಿದರೂ ಕೂಡ ಕೇಳ್ತಾ ಇರಲ್ಲ. ಹಾಗೆ ಶರಾವತಿ ಎಲ್ಲರಿಗೂ ಫೋನ್ ಮಾಡಿಬಿಟ್ಟು ಡಾಕುಗಳಿಗೆ ಹೇಳ್ತಾ ಇರ್ತಾಳೆ, ಕಿಡ್ನ್ಯಾಪ್ ಮಾಡಿಬಿಟ್ರಿ ಹಾಗೆ ದೃಷ್ಟಿನ. ಮತ್ತು ಈ ಕಡೆ ನೆಕ್ಸ್ಟ್ ಲವರ್ ಇರುವಂಥ ಅವಳನ್ನು ಕೂಡ ದತ್ತನ ಮುಂದೆ ತಂದು ನಿಲ್ಲಿಸಬೇಕು, ಅವನಿಗೆ ಹಳೆ ಪ್ರೀತಿ ಎಲ್ಲ ಮತ್ತೆ ನೆನಪಾಗಬೇಕು ಅಂತೇಳ್ಬಿಟ್ಟು ಶರಾವತಿ ಹೇಳಿರ್ತಾಳೆ. ಅದರಿಂದ ರೌಡಿಗಳು ಅದೇ ಥರ ದೃಷ್ಟಿನ ಕಿಡ್ನ್ಯಾಪ್ ಮಾಡಿಬಿಟ್ಟಿರ್ತಾರೆ. ಇಲ್ಲಿ ದತ್ತ ಹುಡ್ಕೊಂಡು ಬಂದಿರ್ತಾನೆ, ದೃಷ್ಟಿ ಎಲ್ಲಿ ಎಲ್ಲಿ ಅಂತ ಹೇಳ್ಬಿಟ್ಟು. ಆದರೆ ದೃಷ್ಟಿ ಕಾಣ್ತಾನೆ ಇರಲ್ಲ ಎಲ್ಲಿ ಅಂತ, ಅವ್ರು ಡಾಕುಗಳು ಎಳ್ಕೊಂಡು ಹೋಗಿರೋದ್ರಿಂದ ಕಾಣಿಸ್ತಾ ಇರಲ್ಲ. ಹಾಗೆ ಅಲ್ಲಿ ಹಳೆ ಪ್ರೇಮಿ ಆಗಿರೋ ದೃಷ್ಟಿ ಅವ್ರ ಅಕ್ಕನ್ನೇ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟಿರ್ತಾರೆ ಡಾಕುಗಳು. ಏನು ಇವಳು ಇಲ್ಲಿ ಬಂದಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಕನ್ಫ್ಯೂಸಲ್ಲಿ ಇರ್ತಾನೆ ದತ್ತ. ಹಾಗಾದರೆ ಮುಂದೆ ಏನಾಗುತ್ತೆ ಏನು ಅಂತ ನೋಡೋಣ. ಇಬ್ಬರದು ಎರಡು ಹಕ್ಕಿಗಳನ್ನ ಒಂದೇ ಸತಿ ಹೊಡೆದಂಗೆ ಆಗಿದೆ ಶರಾವತಿ. ನೋಡೋಣ ಮುಂದಿನ ಪ್ಲ್ಯಾನಿಂಗ್ ಏನಿದೆ ಅಂತ. Thank you for watching, keep support, thank you.